Christmas ಹಬ್ಬದ ದಿನವೇ ರಾಜ್ಯದಲ್ಲಿ ನಡೆದೇ ಹೋಯಿತು ಘೋರ ದುರಂತ. ಭೀಕರ ಅಪಘಾತದಲ್ಲಿ ಹದಿನೇಳಕ್ಕೂ ಹೆಚ್ಚು ಜನ ದುರ್ಮರಣ. ಸ್ಲೀಪರ್ ಕೋಚ್ ಬಸ್ನಲ್ಲಿದ್ದ ಹತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಸಜೀವ ದಹನ. ರಾಜ್ಯವೇ ಬೆಚ್ಚಿ ಬೀಳುವಂತಹ ಭೀಕರ ರಸ್ತೆ ಅಪಘಾತವೊಂದು ಚಿತ್ರದುರ್ಗದ ಸಮೀಪ ನಡೆದಿದ್ದು, ಬೆಂಗಳೂರಿನಿಂದ ಗೋಕರ್ಣಕ್ಕೆ ತೆರಳುತ್ತಿದ್ದ ಸ್ಲೀಪರ್ ಕೋಚ್ ಖಾಸಗಿ ಬಸ್ ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಒಂಬತ್ತು ಪ್ರಯಾಣಿಕರು ಸಜೀವ ದಹನವಾಗಿದ್ದಾರೆ.
ಎರಡು ಗಂಟೆ ಹತ್ತು ಗಂಟೆಗೆ ಹೊರಟೋಣ.
ಅವ್ರ ಡ್ರೈವರ್
ಅಲ್ಲಿಂದ ಸೀದಾ ಬಂದೋ ನಾವು ಇಲ್ಲಿಗೆ ತುಮಕೂರು ಹತ್ರ ಊಟ ಮಾಡ್ಕೊಂಡು ಸೀದಾ ಹೊರಟೋಣ.
ಅವರ ಡ್ರೈವರು ಮಾತಾಡಿ.
ಬರಬೇಕಾದ್ರೆ ಈ ಗಾಡಿ ಬಂದು ಜಂಪ್ ಆಯಿತು ಅಣ್ಣ. ನಮ್ಮ ಆಪೋಸಿಟ್ ಈ ಕಡೆಗೆ ಹೋಗ್ತಿರೋ ರೋಡಿಗೆ ಜಂಪ್ ಆಯಿತು. ಸೊ ಸ್ಲೀಪರ್ಗೆ ಟಚ್ ಆಯಿತು ಅಣ್ಣ. ನಮ್ಮ ಬಸ್ಗೆ ಸ್ಲೀಪರ್ ಹೊಡೀತು. ಗಾಬರಿಲಿ ಎಲ್ಲಿ ಏನಾರ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಾನು ಜಂಪ್ ಮಾಡಿದೆ.
ನೀವು ಎಲ್ಲಿಂದ ಇಲ್ಲಿ ಹೋಗ್ತಾ
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಹೋಗ್ತಾ ಇದ್ದೀವಿ.
ಗುರುವಾರ ಮುಂಜಾನೆ ಈ ಭೀಕರ ದುರಂತ ಸಂಭವಿಸಿದೆ. ಬೆಂಗಳೂರಿನಿಂದ ರಾತ್ರಿ ಎಂಟು ಮೂವತ್ತಕ್ಕೆ ಹೊರಟಿದ್ದ K A zero one A E five two one seven ನಂಬರಿನ sleeper coach bus ಚಿತ್ರದುರ್ಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಾಗ ವಿರೋಧ ದಿಕ್ಕಿನಿಂದ ಬಂದ ಲಾರಿಯೊಂದು ವೇಗವಾಗಿ ಬಂದು ಬಸ್ನ ಡೀಸೆಲ್ ಟ್ಯಾಂಕಿಗೆ ಗುದ್ದಿದೆ. ಡಿಕ್ಕಿಯಾದ ರಭಸಕ್ಕೆ ಮೊದಲು ಲಾರಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಕ್ಷಣಾರ್ಧದಲ್ಲಿ ಬಸ್ಸಿಗೂ ಆವರಿಸಿದೆ.
Right and take what comes and goes, and ain't no one in life holding me back no more. I've seen a lot of change, been through a lot of pain. Some things.
ಬಸ್ನಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಪ್ರಯಾಣಿಕರಿದ್ದರು ಎಂದು ತಿಳಿದು ಬಂದಿದೆ. ಡೀಸೆಲ್ ಟ್ಯಾಂಕ್ ಬಳಿ ಲಾರಿ ಗುದ್ದಿದ್ದರಿಂದ ಬೆಂಕಿ ತೀವ್ರವಾಗಿ ಹರಡಿದ್ದು, ಗಾಢ ನಿದ್ರೆಯಲ್ಲಿದ್ದ ಪ್ರಯಾಣಿಕರಿಗೆ ಹೊರಬರಲು ಸಾಧ್ಯವಾಗಲಿಲ್ಲ. ಈ ಪೈಕಿ ಒಂಬತ್ತು ಮಂದಿ ಬೆಂಕಿಗೆ ಕೆನ್ನಾಲಿಗೆ ಸಿಲುಕಿ ಬಸ್ ಒಳಗಡೆ ಸಜೀವ ದಹನವಾಗಿದ್ದಾರೆ. ಉಳಿದ ಹದಿನೆಂಟು ಪ್ರಯಾಣಿಕರು ಕಿಟಕಿ ಹಾಗೂ ಎಮರ್ಜೆನ್ಸಿ ಡೋರ್ ಮೂಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗಾಯಾಳುಗಳನ್ನ ಸಮೀಪದ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಹೌದಾ?
ಏನಾತ್ರಿ ಇದ್ದಕ್ಕಿದ್ದಂಗೆ?
ನೀವು ಮಲಗಿದ್ರ ಅವಾಗ?
ಹ್ಞೂ.
ಏನಾಯ್ತು ಅಂತ ಗೊತ್ತಾಯ್ತಾ ಆಮೇಲೆ? ನೀವು ಮತ್ತು ನೀವು ಏನು ಗಾಯ ಇಲ್ಲ?
ಕೈ ಗಾಯ ಆಗಿತ್ತು ನೋಡ್ರಿ.
ಏ ಅಷ್ಟೇ.
ಹ್ಞೂ ಹ್ಞೂ
ಗೊತ್ತಾದ ತಕ್ಷಣ ಜಂಪ್ ಮಾಡಿರಿ.
ಇಲ್ರಿ ಇಲ್ರಿ, ಗ್ಲಾಸ್ ಹೊಡ್ಕೊಂಡು ಹೋಗಿ ಅಲ್ಲೇ ಬಿದ್ದೀನಿ.
ಹ್ಞೂ.
ಹೌದಾ?
Accident ಆಗಿದ್ದ ಸ್ಪೀಡಿಗೆ ಗ್ಲಾಸ್ ಹೊಡ್ಕೊಂಡು ಹೋಗಿತ್ತಾ?
ಹೊರಗೆ ಬಿದ್ದೀಯಾ?
ಹೊರಗೆ ಬಿದ್ದೀನಿ ನಾನು.
ಅದ.
ಮತ್ತು ಡ್ರೈವರ್ ಹೆಂಗೆ
ಡ್ರೈವರ್ ಹಂಗೆ ಸಿಕ್ಕೊಂಡಿದೆ.
ಸಿಕ್ಕಾಕೊಂಡಿದ್ದ?
ಅವ್ನ ಕಾಲಿಗೆ ನೋವಾಗಿತ್ತು.
ಹ್ಞೂ.
ನೀನು ಡ್ರೈವರಾ? ಸಿದ್ದ
ಇಲ್ಲ.
ನಿಮ್ಮ ಹೆಸರು?
ಈಗ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆದಮೇಲೆ ಅವ್ರ ಬಾಡಿಗಳೆಲ್ಲ ಹೆ ಎಲ್ಲಿ ಬಿದ್ದ ಬಿದ್ದಿದ್ವಾ ಅಥವಾ ಬಸ್ಸಲ್ಲೇ ಇದ್ವಾ ಕಡೆಗೆ ಕೊಳೆ?
ಮೊಹಮ್ಮದ್ ಸಲೀಮ್. ಅದು ಗೊತ್ತಿಲ್ಲ ರೀ.
ನೀನು ಬಿದ್ದೆ, ಅಲ್ಲೇ ಬಿದ್ದುಬಿಟ್ಟಿಯಾ?
ಹಾಂ, ಗೊತ್ತಿಲ್ಲ ರೀ ಸರ್.
ಏನಾಗಿದೆ ಅಂತ ಗೊತ್ತಿಲ್ಲ.
ಹಾಂ, ನಮಗೆ ಅಲ್ಲೇ ಹಾಕೊಂಡು ಹೋಗಿದ್ರು
ನಿಮ್ಮನ್ನು ಆಸ್ಪತ್ರೆಗೆ ಯಾರು ಕಳಿಸಿದ್ರು ಈಗ ಇಲ್ಲಿ?
ಗೊತ್ತಿಲ್ಲ, ಅಲ್ಲಿಂದ ಜನಗಳು ರೀ.
ಹ್ಞೂ.
ಎಷ್ಟು ಜನ ಇದ್ದರು?
ಗೊತ್ತಿಲ್ಲ.
ಏನು ಗೊತ್ತಿಲ್ಲ.
ಓಕೆ, ನಿಮ್ಮ ಹೆಸರು?
ಘಟನೆಯ ಕುರಿತು ಮಾಹಿತಿ ನೀಡಿರುವ ಸ್ಲೀಪರ್ ಕೋಚ್ ಸಂಸ್ಥೆಯ ಮಾಲೀಕರು, ನಮ್ಮ ಬಸ್ನಲ್ಲಿ ಎಲ್ಲಾ ಸುರಕ್ಷತಾ ಕ್ರಮಗಳಿದ್ದವು, ಎರಡು ಎಮರ್ಜೆನ್ಸಿ ಡೋರ್ಗಳು ಇದ್ದವು. ಆದರೆ ಲಾರಿ ಚಾಲಕನ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ. ಮೊಹಮ್ಮದ್ ರಫೀಕ್ ಹುಲ್ಗಾರ್ ಬಸ್ ಚಾಲನೆ ಮಾಡುತ್ತಿದ್ರು. ಒಟ್ಟು ಇಪ್ಪತ್ತೊಂಬತ್ತು ಸೀಟ್ಗಳ ಪೈಕಿ ಇಪ್ಪತ್ತೈದು ಮಂದಿ ಗೋಕರ್ಣಕ್ಕೆ, ಇಬ್ಬರು ಶಿವಮೊಗ್ಗ ಹಾಗೂ ಇಬ್ಬರು ಕುಮಟಾಕ್ಕೆ ಟಿಕೆಟ್ ಬುಕ್ ಮಾಡಿದ್ದರು. ಆನ್ಲೈನ್ ಮೂಲಕ ಇಪ್ಪತ್ತೆಂಟು ಸೀಟ್ಗಳು ಬುಕ್ ಆಗಿದ್ದವು. ಮೃತರ ಗುರುತು ಪತ್ತೆ ಹಚ್ಚುವ ಕಾರ್ಯ ಪ್ರಗತಿಯಲ್ಲಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರೆ. ಸಂತ್ರಸ್ತ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ.
Around two A M in the morning, ghastly accident happened near uh, Hiriyur, forty kilometers away from Hiriyur, Jamagonda village. A container crossed the median, hit a moving bus in which thirty-two people were traveling. As of now, four dead bodies were available in the bus and one in the container. Five deaths are confirmed. Uh, otherwise, three are missing. We are tracing them. Hopefully, they are alive. And another twenty-five who are who went out of the bus are safe. They are all out of danger. And only one person is admitted to uh, Bangalore hospital for uh, treatments. It said that he is having uh, fifteen to twenty percent burns. Otherwise, all twenty-five people are uh, out of danger. This uh, accident uh, probably happened uh, because of the negligence of this container driver. That is the uh, prima facie. When we look at the scene, uh, we can uh, have That uh, conclusion taken. Otherwise, investigation will reveal what is the cause of the action, uh, accident and who is responsible for this or not.
School bus.
School bus, uh, see, up, uh, after this uh, entire hit the Seabird bus. In turn, it has hit one another bus. It's carrying uh, forty-two children from uh, T. Dasahalli to uh, Dandeli. Fortunately, that bus uh, broke the fence, went to service road. No one is injured.